ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ನಿಧನದ ಹಿನ್ನೆಲೆಯಲ್ಲಿ ಗುಡಿಬಂಡೆಯಲ್ಲಿ ಸಂತಾಪ ಸಭೆ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಪರಿಸರ ಪ್ರೇಮಿ ಗುಂಪು ಮರದ ಆನಂದ್ ಮಾತನಾಡಿ, ತಮ್ಮ ಹೊಟ್ಟೆಯಲ್ಲಿ ಮಗುವಿಲ್ಲದಿದ್ದರೂ ತಾವು ನೆಟ್ಟ ಪ್ರತಿ ಗಿಡವನ್ನು ಮಗುವಿನಂತೆ ಪಾಲಿಸಿ ಬೆಳೆಸಿ ನೆರಳನ್ನು ಕೊಡಿಸುವ ಜೀವಂತ ಸಂಪತ್ತನ್ನು ಸೃಷ್ಟಿಸಿದವರು ತಿಮ್ಮಕ್ಕ. ಕೆಲವರು ನಿಮಗೆ ಮಕ್ಕಳಿಲ್ಲ, ಮರಗಳನ್ನು ಇದೇನು ಮಾಡಿ ಬೆಳೆಸುತ್ತೀರಿ ಎಂದು ಕೇಳುತ್ತಿದ್ದಾಗ, ಇವರೆಲ್ಲ ನನ್ನ ಮಕ್ಕಳು, ಜನ್ಮ ಜನ್ಮಾಂತರಕ್ಕೂ ಜನರಿಗೆ ನೆರಳು ಕೊಡುತ್ತಾರೆ ಎಂದು ತಿಮ್ಮಕ್ಕ ಹೇಳುತ್ತಿದ್ದರಂತೆ ಎಂಬ ನೆನಪು ಅನೇಕರು ಹಂಚಿಕೊಂಡರು.
ಅವರು ಮಾತೆ ಅಲ್ಲ, ವೃಕ್ಷ ಮಾತೆ. ಇಡೀ ಪ್ರಪಂಚದಲ್ಲಿ ಏಕೈಕ ಮಹಿಳೆ ಅಂದ್ರೆ ಸಾಲುಮರದ ತಿಮ್ಮಕ್ಕ. ಯಾಕಂದ್ರೆ ಎಫೆಕ್ಟು ಆದ್ರೆ ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರನ್ನ ಕರೀತಾರೆ ಇನಾಗ್ರೇಷನ್. ಯಾಕೆಂದ್ರೆ ಆಕೆಯಲ್ಲಿರುವಂತ ಒಂದು ಪರಿಸರದಲ್ಲಿರುವಂತಹ ಜ್ಞಾನ, ಪರಿಸರದ ಜ್ಞಾನ ಎಲ್ರಿಗೂ ಬರಬೇಕು. ನಾವು ಸಾಯೋದ್ರೊಳಗೆ ಪ್ರತಿ ದಿವಸ ಕೂಡ ನಾವು ಪ್ರತಿ ದಿವಸ ವಾರಕ್ಕೊಂದ್ಸಲ ಗಿಡವನ್ನು ನೆಡಬೇಕು. ನೆಟ್ಟರೆ ಮಾತ್ರ ಆಕೆಗೆ ಶಾಂತಿ ಆಗುತ್ತೆ. ಯಾಕಂದ್ರೆ ಎಷ್ಟೋ ಸಲ ಇವಾಗ ಉಸಿರಾಡಕ್ ಆಗ್ತಾ ಇಲ್ಲ, ಆಮ್ಲಜನಕ ಕೊರತೆ ಆಗ್ತಾ ಇದೆ. ಆಕೆ ಅನಕ್ಷರಸ್ಥ ಮಗಳೇ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರಾಗ ನಾವು ಗುಡಿಬಂಡೆಯಿಂದ, ಜಿಲ್ಲೆಯಿಂದ, ರಾಜ್ಯದಿಂದ ಮಾದರಿ ಆಗ್ಬೇಕಂದ್ರೆ ಪ್ರತಿಯೊಬ್ಬರು ಅವ್ರ ನೆನಪಲ್ಲಿ ಇರ್ಬೇಕಂದ್ರೆ ಏನು ಮಾಡ್ಬೇಕಾಗಿಲ್ಲ. ನಾವೆಲ್ಲ ಗಿಡಗಳನ್ನ ಬೆಳೆಸ್ಬೇಕು, ಮರಗಳನ್ನ ಬೆಳೆಸ್ಬೇಕು. ಆಕೆ 770 ಮರಗಳನ್ನ, ಆಲದ ಮರಗಳನ್ನ ಬೆಳೆಸಿದ್ದಾರೆ. ಸುಮಾರು 80 ವರ್ಷಗಳಿಂದ ಬೆಳೆಸಿರೋದಲ್ಲ, 114 ವರ್ಷ ಬದುಕಿರೋದ ಕಾರಣ ಅಂದ್ರೆ ಪರಿಸರ ಜ್ಞಾನಿ ಅವರು, ಪರಿಸರದ ಜ್ಞಾನಿ. ಮಕ್ಕಳಲ್ಲಿ ಮತ್ತು ಈ ಒಂದು ಯುವಕರಲ್ಲಿ ಈ ಒಂದು ಪ್ರಜ್ಞೆ ಮೂಡಬೇಕು. ಇಲ್ಲ ಅಂದ್ರೆ ಈ ನಾವು ಉಳಿಯೋದಿಲ್ಲ ನಾವು. ಯಾಕೆಂದ್ರೆ ಅಂತ ಮಹಾನ್ ವ್ಯಕ್ತಿಗಳು ಹೋಗ್ತಾ ಇದ್ದಾರೆ ಅಂದ್ರೆ ನಮ್ಮಂತವ್ರು ನೀವು ನಾವು ಎಲ್ಲ ಕೂಡ ಉಟ್ಕೋಬೇಕು, ಪರಿಸರವನ್ನು ಉಳಿಸ್ಬೇಕು. ಉಳಿಸಿದ್ರೆ ಮಾತ್ರ ನಾವು ಉಳಿತೀವಿ, ಇಲ್ಲ.
ಪರಿಸರ ಜ್ಞಾನ ಎಲ್ಲರಿಗೂ ತಲುಪಬೇಕು ಎನ್ನುವುದರೊಂದಿಗೆ ವಾರಕ್ಕೆ ಕನಿಷ್ಠ ಒಂದು ಗಿಡ ನೆಡುವ ಅಭ್ಯಾಸ ಪ್ರತಿಯೊಬ್ಬರೂ ಮಾಡಬೇಕು. ಮರಗಳನ್ನು ಉಳಿಸುವುದು, ಬೆಳೆಸುವುದು ತಿಮ್ಮಕ್ಕನ ನಿಜವಾದ ಸ್ಮರಣೆಯಾಗುತ್ತದೆ ಎಂದು ಸಾರ್ವಜನಿಕರು ಪ್ರತಿಪಾದಿಸಿದರು. ಇಡೀ ರಾಜ್ಯ, ದೇಶ ಪರಿಸರವನ್ನು ಸಂರಕ್ಷಿಸಿದರೆ ಮಾತ್ರ ತಿಮ್ಮಕ್ಕನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದರು. Satish Babu, CTV news, Gudibande.